Hello friends, welcome to my channel. ನನ್ನ ಹೆಸರು ನಟರಾಜ್ ಅಂತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಎಳ್ಳೂರು ಕೋಟೆ ಅಥವಾ ರಾಜಹಂಸ ಗಡವನ್ನು ತೋರಿಸಲಿಕ್ಕೆ ಹೋಗ್ತಾ ಇದ್ದೀನಿ. ಬೆಳಗಾವಿ ಜಿಲ್ಲೆಯಲ್ಲಿರೋ ಸುಂದರವಾದ ಟೂರಿಸ್ಟ್ ಪ್ಲೇಸಸ್ಗಳಲ್ಲಿ ಇದು ಕೂಡ ಒಂದು. ನೋಡಿ, ಅಲ್ಲಿ ದೂರದಲ್ಲಿ ನಮ್ಮ ಎದುರುಗಡೆ ಒಂದು ದೊಡ್ಡ ಬೆಟ್ಟ ಕಾಣಿಸ್ತಾ ಇದೆಯಲ್ಲ, ಅದರ ಮೇಲ್ಗಡೆ ಒಂದು ಕೋಟೆ ಇದೆ. ಆ ಕೋಟೆಯನ್ನು ನಿಮಗೆ ಇವತ್ತು ನಾನು ತೋರಿಸಲಿಕ್ಕೆ ಹೋಗ್ತಾ ಇದ್ದೀನಿ. ಆ ಕೋಟೆಯ ಹೆಸರು ರಾಜಹಂಸಗಡ ಕೋಟೆ ಅಂತ. ಅದು ಬೆಳಗಾವಿಯಿಂದ ಸುಮಾರು 15 ಕಿಲೋಮೀಟರ್ ದೂರದಲ್ಲಿ ಎಳ್ಳೂರು ಅಂತ ಒಂದು ಊರಲ್ಲಿರೋದ್ರಿಂದ ಅದನ್ನು ಎಳ್ಳೂರು ಕೋಟೆ ಅಂತ ಕೂಡ ಕರೀತಾರೆ. ನಾವು ಈಗ ಹೋಗ್ತಾ ಇರೋ ದಾರಿಯನ್ನು ನೀವು ನೋಡಬಹುದು, ಎಷ್ಟೊಂದು ಸುಂದರವಾಗಿದೆ. ಎರಡು ಸೈಡ್ ಕೂಡ ನಮಗೆ ಹಚ್ಚ ಹಸಿರೇ ಕಾಣಿಸುತ್ತೆ. ಹಾಗಂತ ಈ ದಾರಿ ಕೂಡ ತುಂಬ ಚೆನ್ನಾಗಿದೆ, ಯಾವುದೇ ರೀತಿ ಹೊಂಡಗಳಿಲ್ಲ ಇಲ್ಲಿ. ಇಲ್ಲಿ ಸುತ್ತಮುತ್ತ ಏರಿಯಾಗಳಿಗೆ ಹೋಲಿಸಿದರೆ ಇದು ಸ್ವಲ್ಪ ಎತ್ತರವಾದ ಬೆಟ್ಟನೇ ಅಂತ ಹೇಳ್ಬೋದು. ಸಮುದ್ರ ಮಟ್ಟದಿಂದ ಸುಮಾರು 2500 ಅಡಿಗಳಷ್ಟು ಎತ್ತರದಲ್ಲಿ ಈ ಬೆಟ್ಟ ಇದೆ. ನೋಡಿ, ನಾವಿಲ್ಲಿ ಮೇಲೆ ಹತ್ತ ಹತ್ತ ನೋಡಿದರೆ ಕೆಳಗಡೆ ಇರೋ ಊರುಗಳೆಲ್ಲ ನಮಗೆ ಈ ರೀತಿ ಕಾಣಿಸ್ತವೆ. ಇಲ್ಲಿ ಸುಂದರವಾದ ಸ್ಥಳ ಮತ್ತು ತುಂಬ ಎತ್ತರದಲ್ಲಿರೋ ಸ್ಥಳವನ್ನು ನೋಡಿಕೊಂಡೇ ಇಲ್ಲಿ ಕೋಟೆಯನ್ನು ಕಟ್ಟಿದ್ದಾರೆ. ಬೆಳಗಾವಿಯಲ್ಲಿರೋ ಇತರ ಕೋಟೆಗಳ ರಕ್ಷಣೆಗಾಗಿ ಈ ಕೋಟೆಯನ್ನು ಊರಿನಿಂದ ಹೊರಗಡೆ ಕಟ್ಟಿರ್ತಾರೆ. ಇಲ್ಲಿ ನಿಂತ್ಕೊಂಡ್ಬಿಟ್ರೆ ನಾವು ಸುತ್ತಮುತ್ತ ಎಲ್ಲ ಕಡೆ ಯಾರ್ಯಾರು ಬಂದರು, ಯಾವ್ಯಾವ ಕಡೆಯಿಂದ ಶತ್ರುಗಳು ದಾಳಿ ಮಾಡಬಹುದು ಅನ್ನೋದನ್ನೆಲ್ಲ ನಾವು ನೋಡಬಹುದಾಗಿದೆ. ಅದಕ್ಕಾಗಿ ಇಂಥ ಒಂದು ಸುಂದರವಾದ ಸ್ಥಳವನ್ನು ಆಯ್ಕೆ ಮಾಡಿಕೊಂಡು ಇಲ್ಲಿ ಕೋಟೆಯ ನಿರ್ಮಾಣ ಮಾಡಿದ್ದಾರೆ. ನೋಡಿ, ಈಗ ನಾವು ಈ ಗುಡ್ಡವನ್ನು ಏರ್ತಾ ಏರ್ತಾ ಸಾಕಷ್ಟು ಎತ್ತರಕ್ಕೆ ಬಂದಿದ್ದೀವಿ. ಇಲ್ಲಿ ಬಹಳಷ್ಟು ಜನ ಪ್ರತಿದಿನ ವಿಸಿಟ್ ಮಾಡ್ತಾರೆ. ನಿಮಗೇನು ಹೆದರಿಕೆ ಎಲ್ಲ ಆಗೋದಿಲ್ಲ. ಈ ಏರಿಯಾದಲ್ಲಿ ಬಂದರೆ ನಮ್ಮದು ಒಂದೇ ಗಾಡಿ ಏನು ಅಂತ ನೀವು ಅನ್ಕೋಬೇಕಾಗಿಲ್ಲ. ಬಹಳಷ್ಟು ವಾಹನಗಳು ಇಲ್ಲಿ ಓಡಾಡ್ತವೆ. ನಿಮ್ಗೆ ಅಲ್ಲಿ ಪಾರ್ಕಿಂಗ್ ಏರಿಯಾವನ್ನು ತೋರಿಸಿದ್ರೆ ಗೊತ್ತಾಗುತ್ತೆ ಎಷ್ಟೊಂದು ಗಾಡಿಗಳು ಪ್ರತಿದಿನ ಬರ್ತವೆ ಅಂತ. ಹಾಗೆ ನೀವಿಲ್ಲಿ ಎದುರುಗಡೆ ನೋಡಬಹುದು, ಬಹಳಷ್ಟು ಜನ ಮಕ್ಕಳು ಇಲ್ಲಿ ನಿಂತ್ಕೊಂಡಿದ್ದಾರೆ. ಇವತ್ತು ರಜೆ ಇರೋದ್ರಿಂದ ಇವರೆಲ್ಲ ಸೈಕಲ್ ತೊಗೊಂಡು ಬಂದು ಇಲ್ಲಿ ಮೇಲ್ಗಡೆಯಿಂದ ಮಣ್ಣನ್ನು ಚೀಲದಲ್ಲಿ ತುಂಬಿಕೊಂಡು ಕೆಳಗಡೆ ಒಯ್ತಾರೆ. ಹಾಗೆ ಕೋಟೆಯಿಂದ ರಿಟರ್ನ್ ಹೋಗ್ತಾ ಇರೋ ಗಾಡಿಗಳಿಗೆಲ್ಲ ಇವರು ಕೈ ಮಾಡಿ ಒಂದೊಂದು ಚೀಲ ಮಣ್ಣನ್ನು ತಗೊಂಡು ಹೋಗಿ ನಮಗೆ ಕೆಳಗೆ ಕೊಡಿ ಅಂತ ಕೂಡ ಹೇಳ್ತಾರೆ. ನೋಡಿ, ಈಗ ನಾವು ಪಾರ್ಕಿಂಗ್ ಏರಿಯಾದಲ್ಲಿ ಬಂದಿದ್ದೀವಿ. ಇಲ್ಲಿ ಬಹಳಷ್ಟು ಗಾಡಿಗಳು ಬಂದಿರೋದನ್ನು ನೀವು ನೋಡಬಹುದು. ನಾವು ಕೂಡ ಈಗ ನಮ್ಮ ಗಾಡಿನ ಇಲ್ಲೇ ಪಾರ್ಕ್ ಮಾಡಿ ಇಲ್ಲಿಂದ ನಡ್ಕೊಂಡು ಹೋಗಿ ಮುಂದೆ ಏನೇನಿದೆ ಅನ್ನೋದನ್ನು ನಿಮಗೆ ತೋರಿಸ್ತೀವಿ. ಈಗ ನೋಡಿ, ನಾವು ಎಂಟ್ರೆನ್ಸ್ ಹತ್ರ ಬಂದಿದ್ದೀವಿ. ಇಲ್ಲಿ ಸಾಕಷ್ಟು ಅಂಗಡಿಗಳು ಕೂಡ ಇದ್ದಾವೆ. ಹಾಗೆ ಇದೇ ನೋಡಿ ಈ ರಾಜಹಂಸಗಡ ಅಥವಾ ಎಳ್ಳೂರು ಕೋಟೆಯ ಎಂಟ್ರೆನ್ಸು. ನಾವು ಇದರ ಒಳಗಡೆಯಿಂದ ನಡ್ಕೊಂಡು ಹೋಗಬೇಕಾಗತ್ತೆ. ನೋಡಿ, ಇಲ್ಲಿ ದಾರಿ ಕೂಡ ತುಂಬ ಚೆನ್ನಾಗಿದೆ. ಬಹಳ ಹಿಂದೆ ಈ ರೀತಿ ಇರಲಿಲ್ಲ, ಇಲ್ಲೆಲ್ಲ ಹುಲ್ಲುಗಾವಲುಗಳೇ ತುಂಬಿಕೊಂಡಿದ್ವು. ಈಗ ಈ ದಾರಿಯನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೀವಿಲ್ಲಿ ನೋಡಬಹುದು ಎಷ್ಟೊಂದು ಅದ್ಭುತವಾಗಿದೆ ಅಂತ. ಇಲ್ಲಿ ಬೇಸಿಗೆ ಕಾಲದಲ್ಲಿ ತುಂಬ ಬಿಸಿಲಿರುತ್ತೆ, ಅಂದರೆ ಮೈ ಸುಡುವಷ್ಟು ಬಿಸಿಲಿರುತ್ತೆ. ಅದಕ್ಕೆ ನೀವೇನಾದರೂ ಒಂದು ವ್ಯವಸ್ಥೆ ಮಾಡ್ಕೊಬಂದರೆ ತುಂಬ ಒಳ್ಳೆಯದು. ಈಗ ನೋಡಿ, ನಾವು ಈ ಕೋಟೆಯ ಮುಖ್ಯ ದ್ವಾರದ ಹತ್ರ ಬಂದಿದ್ದೀವಿ. ನೋಡಿ, ಎಷ್ಟೊಂದು ಹೈಟ್ ಆಗಿದೆ ಇದು. ಇದರ ಮಧ್ಯೆ ಇಲ್ಲಿ ಒಂದು ಸಣ್ಣ ದಾರಿ ಇದೆ. ಈ ದಾರಿಯಿಂದ ನಾವು ಈ ಕೋಟೆಯ ಒಳಗಡೆ ಹೋಗಬಹುದು.
ಈ ಕೋಟೆಯ ಹೆಬ್ಬಾಗಿಲು ದೂರದಿಂದ ಕಾಣದೇ ಇರೋ ರೀತಿಯಲ್ಲಿ ಇದನ್ನು ರಚನೆ ಮಾಡಿದ್ದಾರೆ. ನೀವು ಎಷ್ಟೇ ದೂರದಿಂದ ನೋಡಿದರೂ ಕೂಡ ಇಲ್ಲಿ ಈ ಕೋಟೆಯ ಹೆಬ್ಬಾಗಿಲುಗಳು ನಮಗೆ ಕಾಣೋದಿಲ್ಲ. ದೂರದಿಂದ ನೋಡಿದಾಗ ಇದು ಒಂದು ಎತ್ತರವಾದ ಬೆಟ್ಟ ಇರಬಹುದೇನೋ ಅಂತ ಅಷ್ಟೇ ಅನಿಸುತ್ತೆ. ಈ ಕೋಟೆಯನ್ನು 12ನೇ ಶತಮಾನದಲ್ಲಿ ರಟ್ಟರ ರಾಜರಾದಂತಹ ಬೀಚಿ ರಾಜರು ಕಟ್ಟಿದ್ದಾರೆ ಅಂತ ಹೇಳ್ತಾರೆ. ನಾವು ಇಲ್ಲಿ ಒಳಗಡೆ ಬರ್ತಿದ್ದಂಗೆ ನಮಗೆ ಎಡಕ್ಕೆ ಮತ್ತು ಬಲಕ್ಕೆ ಎರಡು ಅಂಗಡಿಗಳು ಕಾಣಿಸ್ತವೆ. ಹಾಗಂತ ಇವೇನು ಖಾಯಂ ಅಂಗಡಿಗಳಲ್ಲ, ಮಾರಾಟ ಮಾಡಲಿಕ್ಕೆ ಸ್ವಲ್ಪ ಹೊತ್ತಿನ ಮಟ್ಟಿಗೆ ಇಲ್ಲಿ ತಂದು ಇಟ್ಕೊಂಡಿರ್ತಾರೆ ಇವರು. ಸಂಜೆ ಆದ ಕೂಡಲೇ ಹಾಗೆ ತಗೊಂಡು ಹೋಗ್ತಾರೆ. ಈಗ ನಾವು ಈ ಮೆಟ್ಲುಗಳನ್ನು ಏರಿದ ಕೂಡಲೇ ನಮಗೆ ಮೊದಲಿಗೆ ಸಿಗೋದೇ ಸಿದ್ದೇಶ್ವರ ದೇವಸ್ಥಾನ. ಈ ದೇವಸ್ಥಾನ ತುಂಬ ಚೆನ್ನಾಗಿದೆ. ಹಾಗೆ ಇದರ ಎದುರುಗಡೆ ಒಂದು ನಂದಿ ಇದೆ, ಅದಕ್ಕೂ ಒಂದು ಇತಿಹಾಸ ಇದೆ. ಇಲ್ಲಿರುವ ನಂದಿಯ ತಲೆಯನ್ನು ಬ್ರಿಟಿಷರು ಕಡಿದು ಈ ಕೋಟೆಯಿಂದ ಆ ಕಡೆ ಬಿಸಾಕ್ಬಿಡ್ತಾರೆ. ಆದರೆ ಇಲ್ಲೊಬ್ಬ ಭಕ್ತರು ಯಾರಿಗೂ ಗೊತ್ತಾಗದೇ ಇರೋ ರೀತಿಯಲ್ಲಿ ಆ ನಂದಿಯ ಶಿರವನ್ನು ತಂದು ಮತ್ತೆ ಇದಕ್ಕೆ ಜೋಡಿಸ್ತಾರೆ. ನೋಡಿ, ಅದೇ ಈ ನಂದಿ. ಈಗ ಬನ್ನಿ ನಾವು ಈ ಸಿದ್ದೇಶ್ವರ ದೇವಸ್ಥಾನದ ಒಳಗಡೆ ಹೋಗೋಣ. ಈಗಾಗಲೇ ಇಲ್ಲಿ ಬಹಳಷ್ಟು ಜನ ಬಂದಿದ್ದಾರೆ. ಹೊರಗಡೆ ಎಲ್ಲ ತುಂಬ ಬಿಸಿಲು ಇರೋದ್ರಿಂದ ಬಹಳಷ್ಟು ಜನ ಇಲ್ಲಿ ಕುತ್ಕೊಂಡು ವಿಶ್ರಾಂತಿ ಕೂಡ ತಗೊಳ್ತಾರೆ. ನೋಡಿ, ನನ್ನ ಮಗ ಈಗ ಗಂಟೆ ಬಾರಿಸ್ತಾ ಇದ್ದಾನೆ. ಈಗ ಬನ್ನಿ ಈ ದೇವಸ್ಥಾನದ ಒಳಗೆ ಇರುವಂಥ ಸಿದ್ದೇಶ್ವರ ದೇವರನ್ನು ನಿಮ್ಗೊಂದ್ಸಲ ತೋರಿಸ್ತೀನಿ. ನೋಡಿ, ಇಲ್ಲೊಂದು ಶಿವಲಿಂಗ ಇದೆ, ಇದೇ ಸಿದ್ದೇಶ್ವರ ದೇವರು. ಹಾಗೆ ಹೊರಗಡೆಯಿಂದ ನೋಡಿದಾಗ ನಮಗೆ ಈ ದೇವಸ್ಥಾನ ಈ ರೀತಿಯಾಗಿ ಕಾಣಿಸುತ್ತೆ. ನೋಡಿ, ಇದರ ಸುತ್ತಮುತ್ತಲಿನ ವಾತಾವರಣ ಕೂಡ ತುಂಬ ಚೆನ್ನಾಗಿದೆ. ಎಲ್ಲಿ ನೋಡಿದರೂ ಇಲ್ಲಿ ಹಸಿರು ಹುಲ್ಲುಗಾವಲು ಕೂಡ ಇದೆ. ಹಾಗೆ ಮಧ್ಯ ಓಡಾಡಲಿಕ್ಕೆ ದಾರಿಯನ್ನು ಕೂಡ ಮಾಡಿಟ್ಟಿದ್ದಾರೆ. ಹಾಗೆ ಸುತ್ತ ಕಟ್ಟೆಯ ಮೇಲೆ ನೀವು ಬಹಳಷ್ಟು ಜನರು ಓಡಾಡ್ತಾ ಇರೋದನ್ನು ಕೂಡ ನೋಡಬಹುದು. ನೋಡಿ, ಇಲ್ಲೊಂದು ಮರ ಇದೆ. ಹಾಗೆ ಈ ಮರದ ಪಕ್ಕದಲ್ಲೇ ಒಂದು ಬಾವಿ ಕೂಡ ಇದೆ. ಈ ಬಾವಿ ಇಲ್ಲಿ ಯಾವತ್ತೂ ಬತ್ತೋದಿಲ್ವಂತೆ. ಹಾಗೆ ನೀವಲ್ಲಿ ದೂರದಲ್ಲಿ ಶಿವಾಜಿ ಮಹಾರಾಜರ ಮೂರ್ತಿಯನ್ನು ಕೂಡ ನೋಡಬಹುದು. ಬನ್ನಿ, ಈಗ ನಾನು ನಿಮಗೆ ಸ್ವಲ್ಪ ಹತ್ತಿರದಿಂದ ಶಿವಾಜಿ ಮಹಾರಾಜರ ಮೂರ್ತಿಯನ್ನು ತೋರಿಸ್ತೀನಿ. ಇಲ್ಲಿಗೆ ಬಹಳಷ್ಟು ಜನ ಬಂದು ಶಿವಾಜಿ ಮಹಾರಾಜರ ಪ್ರತಿಮೆ ಎದುರಿಗೆ ನಿಂತ್ಕೊಂಡು ಫೋಟೋವನ್ನು ತೆಗೆಸ್ತಾರೆ. ನೋಡಿ, ನನ್ನ ಮಗ ಕೂಡ ಇಲ್ಲಿ ನಿಂತ್ಕೊಂಡಿದ್ದಾನೆ. ಎರಡು ಬಾತುಕೋಳಿಗಳ ಮಧ್ಯೆ ಫೋಟೋ ತೆಗೆಸ್ಕೊಳ್ತಾ ಇದ್ದಾನೆ. ಹಾಗೆ ನಾವು ಕೂಡ ಇಲ್ಲಿ ನಿಂತ್ಕೊಂಡು ಒಂದು ಸೆಲ್ಫಿ ತಕ್ಕೊಬಿಡ್ತೀವಿ. ನಾನು ಮತ್ತು ನಮ್ಮ ಅಮ್ಮ, ನನ್ನ ಮಗ ಇಲ್ಲಿ ನಿಂತ್ಕೊಂಡಿದ್ದೀವಿ. ನೋಡಿ, ಈ ಮೂರ್ತಿಯನ್ನು ಇಲ್ಲಿಂದ ನೋಡಿದರೆ ಎಷ್ಟು ದೊಡ್ಡ ಮೂರ್ತಿ ಅಂತ ಗೊತ್ತಾಗುತ್ತೆ. ಹಾಗೆ ನಾವು ದೂರದಿಂದ ಬರ್ತಾ ಇರಬೇಕಾದ್ರೆ ಬೆಟ್ಟದ ತುದಿಯಲ್ಲಿ ಈ ಶಿವಾಜಿ ಮಹಾರಾಜರ ಮೂರ್ತಿ ಕಾಣಿಸುತ್ತೆ. ಅಷ್ಟೊಂದು ಅದ್ಭುತವಾಗಿರುವಂಥ ಸ್ಥಳದಲ್ಲಿ ಈ ಕೋಟೆಯಲ್ಲಿ ಈ ಮೂರ್ತಿಯನ್ನು ನಿರ್ಮಾಣ ಮಾಡಿದ್ದಾರೆ. ಸಾಕಷ್ಟು ಜನ ಈ ಶಿವಾಜಿ ಮಹಾರಾಜರ ಮೂರ್ತಿಯನ್ನು ಆನ್ಲೈನ್ನಲ್ಲಿ, ಸೋಷಿಯಲ್ ಮೀಡಿಯಾ ಪೇಜಸ್ಗಳಲ್ಲಿ ನೋಡಿರಬಹುದು. ನೀವು ಕೂಡ ಬೆಳಗಾವಿಗೆ ವಿಸಿಟ್ ಮಾಡಿದರೆ ಈ ಸುಂದರವಾದ ಪ್ಲೇಸನ್ನು ಕಣ್ತುಂಬ ನೋಡಿಕೊಂಡು ಹೋಗಬಹುದು. ಇಲ್ಲಿ ಇದರ ಸುತ್ತಮುತ್ತ ಇರುವಂಥ ವಾತಾವರಣ ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಇದು ತುಂಬ ಎತ್ತರದ ಪ್ರದೇಶದಲ್ಲಿರೋದ್ರಿಂದ ಇಲ್ಲಿ ನಿಂತ್ಕೊಂಡು ನೋಡಿದರೆ ಬೆಳಗಾವಿ ಸಿಟಿ ಕಾಣಿಸುತ್ತೆ, ವಿಕಾಸಸೌಧ ಕಾಣಿಸುತ್ತೆ, ಹಾಗೆ ಸಾಕಷ್ಟು ದೂರ ದೂರದ ಊರುಗಳು ಕೂಡ ಕಾಣಿಸ್ತವೆ.
ಇಲ್ಲಿಯ ಗದ್ದೆ ಬಯಲುಗಳಾಗಿರಬಹುದು, ಕೆರೆಗಳಾಗಿರಬಹುದು, ಅಥವಾ ನಾವು ಇಲ್ಲಿ ಬಂದಿರುವಂತಹ ಈ ರಸ್ತೆ ಆಗಿರಬಹುದು, ಎಲ್ಲವನ್ನು ಕೂಡ ನಾವು ಇಲ್ಲೇ ನಿಂತ್ಕೊಂಡು ನೋಡಬಹುದು. ಅದೇ ಉದ್ದೇಶದಿಂದ ಈ ಕೋಟೆಯನ್ನು ಕಟ್ಟಿದ್ದಾರಂತೆ. ಅಂದರೆ ಕೊಂಕಣ ಸೈಡು ಅಥವಾ ಗೋವಾ ಕಡೆಯಿಂದ ಯಾರಾದರೂ ದಾಳಿ ಮಾಡಬಹುದು ಅಂತ ನೋಡಲಿಕ್ಕೆ ಈ ಕೋಟೆಯನ್ನು ಮುಖ್ಯವಾಗಿ ಕಟ್ಟಿದ್ದಾರೆ ಅಂತ ಹೇಳ್ತಾರೆ. ಹಾಗೆ ಈ ಕೋಟೆ ಸುಮಾರು 3 ಯುದ್ಧಗಳಿಗೆ ಮೈಯೊಡ್ಡಿ ನಿಂತಹ ಕೋಟೆಯಂತೆ. ಮೊದಲಿಗೆ ಇಲ್ಲಿ ರಟ್ಟರು ಈ ಕೋಟೆಯನ್ನು ನಿರ್ಮಿಸಿದ್ರು ಕೂಡ ಇಲ್ಲಿ ಸಾಕಷ್ಟು ರಾಜಮನೆತನಗಳು ಆಳ್ವಿಕೆಯನ್ನು ನಡೆಸಿದ್ದವಂತೆ. ನೋಡಿ, ಇಲ್ಲಿಂದ shivaji maharaj ರ ಮೂರ್ತಿ ನಮಗೆ ಎಷ್ಟೊಂದು ಸುಂದರವಾಗಿ ಕಾಣಿಸುತ್ತೆ. ಹಾಗೆ ಈಗ ನೋಡಬಹುದು ನೀವು, ಬಹಳಷ್ಟು ಜನ ಇಲ್ಲಿ ಬಂದಿದ್ದಾರೆ. ನೋಡಿ, ಎದುರಿಗೆ ಇರುವಂತಹ ಬಾವಿ ಆಗಿರಬಹುದು ಅಥವಾ ದೂರದಲ್ಲಿ ಇರುವಂತಹ ಸಿದ್ದೇಶ್ವರ ದೇವಸ್ಥಾನ ಆಗಿರಬಹುದು, ಎಲ್ಲವನ್ನು ಕೂಡ ನಾವು ಇಲ್ಲೇ ನಿಂತ್ಕೊಂಡು ನೋಡಬಹುದು. ಇಲ್ಲಿಗೆ ಬರೋರು ಸಾಕಷ್ಟು ಜನ ಸೆಲ್ಫಿ ತೆಗಿಲಿಕ್ಕೆ ಅಂತ ಹೇಳಿ ಈ ಕಟ್ಟೆಯನ್ನು ಏರಿ ಕೂತ್ಕೊಳ್ತಾರೆ. ನೀವು ಹಾಗೆ ಮಾಡಿದರೆ ಅಲ್ಲಿ ಗಾರ್ಡ್ಗಳು ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇರ್ತಾರೆ. ಯಾಕಂದರೆ ಅವರ ಜವಾಬ್ದಾರಿ ಇರುತ್ತೆ. ಯಾರಾದರೂ ಬಿದ್ದು ಕೈಕಾಲು ಮುರ್ಕೊಂಡ್ರೆ ತುಂಬ ಕಷ್ಟ ಆಗುತ್ತೆ ಆಮೇಲೆ. ಅದಕ್ಕಾಗಿ ಮೊದಲೇ ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇರ್ತಾರೆ. ಅದಕ್ಕೆ ನೀವು ಕೂಡ ಯಾರು ಈ ಕಟ್ಟೆಯನ್ನು ಏರಿ ಮಾತ್ರ ಸೆಲ್ಫಿ ತಕ್ಕೊಳ್ಳಿಕ್ಕೆ ಹೋಗಬೇಡಿ. ಮತ್ತು ನೀವು ನಿಮ್ಮ ಜೊತೆ ಏನಾದರೂ ತಿಂಡಿ ತಿನಿಸುಗಳನ್ನು ತಂದಿದ್ದಿದ್ರೆ ಅದರ ಕವರ್ಗಳು ಅಥವಾ ವಾಟರ್ ಬಾಟಲ್ಗಳನ್ನು ಇಲ್ಲೆಲ್ಲೂ ದಯವಿಟ್ಟು ಎಸಿಬೇಡಿ. ಅದಕ್ಕೆ ಇಲ್ಲಿ ಡಸ್ಟ್ಬಿನ್ಗಳನ್ನು ಮಾಡಿಟ್ಟಿದ್ದಾರೆ, ನೀವು ಅದರಲ್ಲೇ ಎಸಿರಿ. ಹಾಗೆ ಇನ್ನೊಂದು ವಿಷಯ ಅಂತಂದರೆ, ನೀವೇನಾದರೂ ಈ ಕೋಟೆಯನ್ನು ವಿಸಿಟ್ ಮಾಡಲಿಕ್ಕೆ ಬರ್ತಾ ಇದ್ದೀರಿ ಅಂತ ಆದರೆ ಇಲ್ಲೇ ಖಾನಾಪುರದ ಹತ್ರ ನಂದಗಡ ಅಂತ ಒಂದು ಉತ್ತಮವಾದ ಟೂರಿಸ್ಟ್ ಪ್ಲೇಸ್ ಇದೆ. ಅಂದರೆ ಸಂಗೊಳ್ಳಿ ರಾಯಣ್ಣನವರ ಸಮಾಧಿ ಸ್ಥಳ ಇದೆ. ನೀವು ಆ ಸ್ಥಳವನ್ನು ಕೂಡ ಹೋಗಿ ನೋಡಿಕೊಂಡು ಬರಬಹುದು. ಅಲ್ಲೇ ಸುತ್ತಮುತ್ತಲೂ ಕೂಡ ನಿಮಗೆ ಹಲವಾರು ಸ್ಥಳಗಳು ಸಿಗ್ತವೆ. ನೀವು ಆ ಸಂಗೊಳ್ಳಿ ರಾಯಣ್ಣನವರ ಸಮಾಧಿಯ ವಿಡಿಯೋವನ್ನು ನೋಡಿಲ್ಲ ಅಂತಾದರೆ ಅದು ಕೂಡ ನನ್ನ ಚಾನಲಲ್ಲೇ ಇದೆ. ನೀವು ಹೋಗಿ ಆ ವಿಡಿಯೋವನ್ನು ನೋಡಬಹುದು. ಹಾಗೆ ಆ ಪ್ರೇಕ್ಷಣೀಯ ಸ್ಥಳವನ್ನು ಒಂದ್ಸಲ ವಿಸಿಟ್ ಮಾಡಿ ಕಣ್ತುಂಬ್ಕೋಬಹುದು. ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಮೊದಲನೇ ಸಲ ಬರ್ತಾ ಇದ್ದೀರಿ ಅಂತಾದರೆ ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. ನಾವು ನಮ್ಮ ಚಾನಲ್ನಲ್ಲಿ ಇದೇ ರೀತಿ ಟ್ರಾವೆಲಿಂಗ್ ರಿಲೇಟೆಡ್ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ನನ್ನ ಚಾನಲ್ಗೆ ವಿಸಿಟ್ ಮಾಡಿ ಆ ಎಲ್ಲ ವಿಡಿಯೋಗಳನ್ನು ಕೂಡ ನೋಡಬಹುದು. ನೀವು ಈ ವಿಡಿಯೋವನ್ನು ಇಲ್ಲಿವರೆಗೂ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು.